ನೀವು ಯಾರಾದರೂ ಪಾಪ ಅಂತ್ಯಕ್ರಿಯೆಗಳ ಸಮಯದಲ್ಲಿ ಹಾಡುಗಳನ್ನು ಹಾಡ್ತೀರಿ ಅಲ್ವಾ?
ಹೌದು
ವಿಶೇಷವಾಗಿ ನಮ್ಮ ನೀವು ಮಂಡ್ಯದವರಾಗಿರೋದ್ರಿಂದ ಮಂಡ್ಯದವರು ಅಂದರೆ ಅಂಬರೀಷ್, ಅಂಬರೀಷ್ ಅಣ್ಣ ಫೇಮಸ್ಸು, ಮತ್ತು ಅಪ್ಪು ಸರ್, ಅವರಿಬ್ಬರ ಬಗ್ಗೆ ಒಂದು ಹಾಡನ್ನು ಇಲ್ಲೇ ಏನಾದ್ರು ಕ್ರಿಯೇಟ್ ಮಾಡಿ ಹೇಳ್ಬೋದಾ?
ಎಸ್, ಹೌದು ಸರ್, ಹೌದು. ಹೌದು ಸರ್. ಖಂಡಿತ ಸರ್, ಮಾಡ್ತೀನಿ ಸರ್.
ಹ್ಞೂ
ಅಂಬರೀಷ್ ಅವರು ಅಂದರೆ ಮಂಡ್ಯದ ಮಣ್ಣಿನ ಸೊಗಡು.
ಹ್ಞೂ
ಅವರೆಲ್ಲೇ ಹೋದ್ರೆ ಅವ್ರ ಭಾಷೆ ಅದು ತೋರಿಸಿದ್ರೆ ಮಂಡ್ಯದ ಗಂಡು ಮಂಡ್ಯದ ಗಂಡು ಅನ್ನೋ ಒಂದು ದೊಡ್ಡ ಅಭಿಮಾನ ಹುಟ್ಟಾಕಿದವರು.
ಹ್ಞೂ ಹ್ಞೂ.
ಪುನೀತ್ ರಾಜ್ಕುಮಾರು ಸದ್ದಿಲ್ಲದೆ ಸೇವೆಗೈದಂಥ ಒಬ್ಬ ದೊಡ್ಡ ವ್ಯಕ್ತಿತ್ವ ಸರ್ ಅವ್ರದ್ದು. ನಾನು ಅಂಬರೀಷ್ ಅವ್ರು ತಿರ್ಕೊಂಡಾಗಲೂ ಕೂಡ ಇಡೀ ರಾತ್ರಿ ಅವ್ರ ಶವ ಮಂಡ್ಯಕ್ಕೆ ತಂದಾಗ ಇಡೀ ರಾತ್ರಿ ಆಡಿದ್ದೆ ಸರ್, ಇಡೀ ರಾತ್ರಿ ಆಡಿದ್ದೆ. ಎಂದೆಂದೂ ನಮ್ಮ ಮಂಡ್ಯದ ಮಾಣಿಕ್ಯ ಸರ್ ಅವರು, ರೆಬೆಲ್ ಸ್ಟಾರ್ ಅಂಬರೀಷ್ ಅವರು. ಮಂಡ್ಯವು ಎಂದೆಂದು ಮರೆಯದ ಮುತ್ತು, ಅದುವೇ ಅಂಬರೀಷಣ್ಣನ ಗತ್ತು. ಮಂಡ್ಯವು ಎಂದೆಂದು ಮರೆಯದ ಮುತ್ತು, ಅದುವೇ ಅಂಬರೀಷಣ್ಣನ ಗತ್ತು. ಕರ್ಣನೆನ್ನಲೇ ಶ್ರೀರಾಮನೆನ್ನಲೇ, ಕಾವೇರಿ ಮಾತೆಯ ವರಪುತ್ರನೆನ್ನಲೇ, ಮಂಡ್ಯದ ಮುತ್ತು ಅಂಬರೀಷಣ್ಣನಾಗತ್ತು. ದೊಡ್ಡರಸಿನ ಕೆರೆಯ ನೆಲಮೂಲದ ಚಿಗುರು ಕರುನಾಡ ತುಂಬೆಲ್ಲ ಅರಳಿತೋ, ಕನ್ನಡ ಚಿತ್ರರಂಗದಲ್ಲಿ ಅದ್ವಿತೀಯವಾದ ಸಾಧನೆಯ ಮಾಡಿತೋ. ಗುಂಡು ಸಿಡಿಗುಂಡು ಅಂಬರೀಷಣ್ಣ ಮಂಡ್ಯದ ಗಂಡು, ನಮ್ಮ ಮಂಡ್ಯದ ಮುತ್ತು ಅಂಬರೀಷಣ್ಣನ ಗತ್ತು.